ಲೋಕಸಭಾ ಅಖಾಡದಲ್ಲಿ ಚುನಾವಣಾಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. ಬೆಂಗಳೂರಿನ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಕೋಟಿ ಕೋಟಿ ಹಣವನ್ನ ಸೀಸ್ ಮಾಡಿದ್ದಾರೆ. ಲೋಕಸಭಾ ಅಖಾಡದಲ್ಲಿ ಚುನಾವಣಾಧಿಕಾರಿಗಳ ಭರ್ಜರಿ ಬೇಟೆ. ಬೆಂಗಳೂರಿನ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಕೋಟಿ ಕೋಟಿ ಹಣವನ್ನ ಸೀಸ್ ಮಾಡಿದ್ದಾರೆ. ಎರಡು ಕಾರ್, ಒಂದು ಬೈಕ್ನಲ್ಲಿ ಆರೋಪಿಗಳು ಹಣ ಸಾಗಿಸ್ತಾ ಇದ್ರು. ಚುನಾವಣೆಗಾಗಿ ಕೋಟಿ ಕೋಟಿ ಹಣ ಸಾಗಾಟ ಮಾಡ್ತಿರೋ ಶಂಕೆ ವ್ಯಕ್ತವಾಗಿದೆ. ಕಾರ್ನಲ್ಲಿದ್ದಂತ ಐದು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಹಣ ಯಾರಿಗ್ ಸೇರಿದ್ದು ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಬೆಂಗಳೂರಿನ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಆದಂತಹ ಘಟನೆ ಇದು. ಎರಡು ಕಾರು, ಒಂದು ಬೈಕ್ನಲ್ಲಿ ಆರೋಪಿಗಳು ಹಣವನ್ನ ಸಾಗಿಸ್ತಾ ಇದ್ರು. ಸಿಕ್ಕಂತಹ ಹಣದ ಚೀಲ, ಕೋಟಿ ಕೋಟಿ ಹಣ ಇದೆ ಇದರಲ್ಲಿ. ಈ ಬ್ಯಾಗ್ನಲ್ಲಿ ಕೋಟಿ ಕೋಟಿ ಹಣ ಪತ್ತೆಯಾಗಿದ್ದು, ಈ ಹಣ ಯಾರಿಗ್ ಸೇರಿದ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಮಾತಾಡೋದಕ್ಕೆ ಶಾಸಕರಾದಂತಹ ರಾಮಮೂರ್ತಿ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ, ನಮಸ್ತೆ
ಎಸ್, ಎಲ್ಲಾ ಕಡೆ ಈಗ ಚೆಕ್ ಪೋಸ್ಟ್ಗಳಿದೆ, ಅಧಿಕಾರಿಗಳು ಎಲ್ಲಾ ಕಡೆ ಸರ್ಚ್ ಮಾಡ್ತಾ ಇದ್ದಾರೆ, ಕೋಟಿ ಕೋಟಿ ಹಣ ಸಿಗ್ತಾ ಇದೆ. ಆದ್ರೆ ಜಯನಗರ ನಾಲ್ಕನೇ ಬ್ಲಾಕ್ ನಲ್ಲಿ ಸಿಕ್ಕಂತಹ ಈ ಹಣ ಹಾಗಾದ್ರೆ ಎಲ್ಲಿಂದ ಬಂತು? ಈ ಹಣ ಇಟ್ಟಿದ್ಯಾರು? ಬಿಜೆಪಿ ಕಾರ್ಯಕರ್ತರ? ಏನ್ ಕತೆ ಇದು?
ಮೇಡಮ್. ಇದು ಸಮಗ್ರವಾಗಿ ಪೊಲೀಸ್ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ಎಲೆಕ್ಷನ್ ಸ್ಕ್ವಾಡ್ಗೆ ಮಾಹಿತಿ ಕೊಟ್ಟಿದ್ದು ನಾವೇ. ಇಲ್ಲಿ ಮೂರು ಕಾರಲ್ಲಿ ಮೂರು ಕಾರ್ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ. ಮೂರು ಕಾರುಗಳಿಗೆ ಟೂ ವೀಲರ್ಸ್ ಅಲ್ಲಿ ಬಂದು ಹಣನ ಡಂಪ್ ಮಾಡ್ತಾರೆ. ಅಲ್ಲಿ ಯಾರೋ ಅಲ್ಲಿ ಕೂತ್ಕೊಂಡು ಏನೋ ಇದು ಆಗ್ತಾ ಇದೆ ಅಂದಾಗ ನಾವೇ ಇಂಟಿಮೇಷನ್ ಕೊಟ್ಟಿದ್ದೀವಿ.
ಹ್ಮ್
ಇದು ಬೇಕಾದ್ರೆ ನೀವು ಎಲ್ಲ ಆದಾಗ ಗೊತ್ತಾಗುತ್ತೆ ಯಾರ್ಯಾರು ಯಾರ್ಯಾರ ಕಾರುಗಳು, ಯಾರ್ಯಾರು ಯಾರ್ಯಾರು ಕಾಂಗ್ರೆಸ್ ಕಾರ್ಯಕರ್ತರು.
ಈಗ ಕಾಂಗ್ರೆಸ್ನವರ ದುಡ್ಡು ಹಿಡಿದು ಕೊಟ್ಟಿದ್ ನಾವೇ ಅಂತ ಹೇಳ್ತಿದ್ದಾರೆ ಬಿಜೆಪಿ ಕಾರ್ಯಕರ್ತರು.
ನೂರಕ್ಕೆ ನೂರಕ್ಕೆ ನೂರು ಭಾಗ ಯಾವ ಯಾವ ಗಾಡಿಗಳು ಯಾವ್ಯಾವ ಕಾರ್ ನಾವು ಕಾರುಗಳಿದೆ ಆರ್ ಟಿ ಒದಲ್ಲಿ ಚೆಕ್ ಮಾಡಲಿ, ಯಾರ್ಯಾರ ಕಾರ್ ಅಂತ ಇಟ್ಕೊಳ್ಳಿ. ಟೋಟಲ್ ಕಾಂಗ್ರೆಸ್ನವರು ದುಡ್ಡು ಹಂಚೋ ಕೆಲಸವನ್ನ ಮಾಡ್ತಾ ಇದ್ರು. ಫಂಡಿಂಗು ಹತ್ತು ಕೋಟಿ ರೂಪಾಯಿ ಇದು. ಹತ್ತು ಕೋ ಒಂದು ಕಾರ್ ಎಸ್ಕೇಪ್ ಆಗಿದೆ. ಪೊಲೀಸ್ನವ್ರಿಗೆ ದಯಮಾಡಿ ಕೇಳ್ಕೊಳ್ಳೋದು, ಸಿ ಸಿ ಟಿ ವಿ ಇದೆ, ಯಾವ ಕಾರ್ ಎಸ್ಕೇಪ್ ಆಗಿದೆ ಆ ಕಾರ್ ಹಿಡೀರಿ ಅಂತ.
ಹ್ಮ್ ಹ್ಮ್ ಓಕೆ
ಇನ್ನು ಎರಡು ಕಾರ್ ಸಿಕ್ಕಾಕೊಂಡಿದೆ, ಕೋಟಿ ಕೋಟಿ ಹಣ ಎಣಿಸ್ತಾ ಇದ್ದಾರೆ.
ಓಕೆ
ಎಲ್ಲೋ ಒಂದ್ ಕಡೆ ಏನಾಗಿದೆ, ಬೆಂಗಳೂರು ದಕ್ಷಿಣದಲ್ಲಿ ಈ ಒಂದು ಹಣವನ್ನ ಯಾರ್ಯಾರು ಹಂಚ ದುಡ್ಡು ಹಂಚೋ ವ್ಯವಸ್ಥೆಯನ್ನ ಕಾಂಗ್ರೆಸ್ಸಿಗರು ಮಾಡಿದ್ರು. ಇವತ್ತು ಸಿಕ್ಕಿದೆ.
ಅಲ್ಲ, ಇವಾಗ ಈ ಈ ಕಾರಲ್ಲಿ ಈ ಬೈಕಲ್ಲಿ ಇಷ್ಟು ಕೋಟಿ ಕೋಟಿ ಹಣ ಸಾಗಿಸ್ತಾ ಇದ್ರು ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ಇದು ಯಾರ್ಯಾರು ದಯಮಾಡಿ ತನಿಖೆ ಮಾಡ್ಲಿ.
ಹೇಗೆ ಹೇಗ್ ನೀವ್ ಹೇಗ್ ಹಿಡಿದ್ರಿ ಹಾಗಾದ್ರೆ?
ಯಾ ಅಲ್ಲೇನಾಗಿದೆ, ಅಲ್ಲಿ ಮಯ್ಯಾಸೋಟ ಬಹಳ ದೊಡ್ಡ ಜಂಕ್ಷನ್ ಅದು.
ಆ ಜಂಕ್ಷನ್ ಅಲ್ಲಿ ಹೊಸ ಹೊಸ ಕಾರ್ ನಿಲ್ಲಿಸ್ತಾರೆ.
ಓಕೆ.
ಬ್ಯಾಗ್ ತಗೊಂಬಂದು ಕೊಟ್ಟಾಗ ಏನೋ ಆಕ್ಟಿವಿಟೀಸ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ಸಂಬಂಧಪಟ್ಟ ಕಾಫಿ ಕುಡಿಯೋರು ಹೇಳಿದ್ರು.
ಹ್ಮ್
ಸೊ ಅಲ್ಲಿ ನಾವು ಇಂಟಿಮೇಷನ್ ಕೊಟ್ವಿ, ನಾವು ದಯವಿಟ್ಟು ಯಾರಿಗೆ ಏನಾಗ್ತದೆ ನೋಡಿ ಅಂತ ಪೊಲೀಸವ್ರಿಗೆ ಇಂಟಿಮೇಷನ್ ಕೊಟ್ವಿ.
ಓ
ಎಲೆಕ್ಷನ್ ಕೊಟ್ಟಾಗ ಆಟೋಮೆಟಿಕ್ ದುಡ್ಡು ಸಿಕ್ಕಾಕೊಂಡಿದೆ, ಕಾರ್ಗಳು ಸಿಕ್ಕಾಕೊಂಡಿದೆ, ದಯಮಾಡಿ ಅರೆಸ್ಟ್ ಮಾಡಬೇಕು ಅಂತ ಕೇಳ್ತೀವಿ.
ಓಕೆ. ಹ್ಮ್
ಹಣ ಹೆಂಗ್ ಬಂತು ಅಕ್ರಮವಾಗಿ? ಇಷ್ಟು ಚೆಕ್ ಪೋಸ್ಟ್ ಇದಕ್ಕೂ ಅಲ್ಲಿ ಯಾಕೆ ಬಂತು?
ಹ್ಮ್ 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 ಸರ್,
ಆ ಜಂಕ್ಷನ್ ಅಲ್ಲಿ ಯಾರು ಹಣಗಳು ತಗೊಂಬಂದು ಕೊಡ್ತಾ ಇದ್ರು? ಇದನ್ನೆಲ್ಲ ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತ ನಾನು
ಈಗ ನಿಮ್ಗೇನಾದ್ರೂ ಡೌಟ್ ಇದೆಯಾ ಈ ಹಣ ಯಾರಿಗೆ ಸೇರಿರೋದು, ಎಲ್ಲಿಂದ ಬಂತು, ಎಲ್ಲಿಗೆ ಹೋಗ್ತಿತ್ತು ಅಂತ?
ನೂರಕ್ಕೆ ನೂರು ಈ ಹಣ ಕಾಂಗ್ರೆಸ್ ಕಾಂಗ್ರೆಸ್ ಇದ್ರೆ ಹಣ ಇದು. ಬೇಕಾದ್ರೆ ಯಾವ್ಯಾವ ಕಾರ್ ನಂಬರ್ಗಳಿದೆ ಚೆಕ್ ಮಾಡ್ಕೊಳ್ಳಿ.
ಹಾ,
ಒಂದು ಬೆಂಜ್ ಕಾರು ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ.
ಓಕೆ.
ಆ ರಿಜಿಸ್ಟ್ರೇಷನ್ ಇರೋ ಕಾರ್ ಯಾರದ್ದು, ಯಾರ ಹೆಸರಲ್ಲಿ ಬುಕ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಆ ಕಾರ್ಗಳನ್ನ.
ಹ್ಮ್
ಇನ್ನೂ ಎರಡು ವೆಹಿಕಲ್ ಪಾಸ್ ಆಗಿದೆ,
ಅಲ್ಲ, ನೀವು ಹೆಂಗ್ ಹೇಳ್ತೀರಾ ಇದು ಅವರಿಗೆ ಸೇರಿರೋ ಹಣ ಅಂತ?
ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಆರೋಪ ಮಾಡ್ತೀನಿ ತಾನೇ, ಕಾರ್ ಚೆಕ್ ಮಾಡ್ಕೊಳ್ಳಿ, ನಂಬರ್ ಪ್ಲೇಟ್ ಚೆಕ್ ಮಾಡ್ಕೊಳ್ಳಿ, ಯಾರು ಆರ್ ಸಿ ಓನರ್ ಚೆಕ್ ಮಾಡ್ಕೊಳ್ಳಿ,
ಅಂದ್ರೆ ನಿಮಗೆ ಗೊತ್ತಿದೆ ಇದು ಯಾರಿಗೆ ಸೇರಿರೋದು ಅಂತ ನಿಮಗೆ ಗೊತ್ತಿದೆ.
ನೂರಕ್ಕೆ ನೂರು ಚೆಕ್ ಮಾಡ್ಕೊಳ್ಳಿ ಫಸ್ಟು.
ಓಕೆ, ಅಲ್ಲ ನಿಮಗೆ ಇದ್ರ ಬಗ್ಗೆ ಪಕ್ಕಾ ಗೊತ್ತಿದೆ, ಆದ್ರೆ ಬೇರೆಯವ್ರ ವಿಷಯ ಗೊತ್ತಾಗಬೇಕು ಅಂತಂದ್ರೆ ಚೆಕ್ ಮಾಡಿ ಅಂತಿದ್ದೀರಾ.
ಚೆಕ್ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂತಂತಂದ್ರೆ ಯಾರ ಕಾರುಗಳು, ಯಾರ ಕಾರು ಓನರ್ಗಳು, ಕಾರು ಓನರ್ಗಳು, ಯಾವ ಪಕ್ಷದ ನಾಯಕರುಗಳು, ಇದೆಲ್ಲ ಸಮಗ್ರವಾಗಿ ತನಿಖೆ ಆಗಬೇಕು, ಅರೆಸ್ಟ್ ಮಾಡ್ಬೇಕು ಅವ್ರನ್ನ.
ಹ್ಮ್ ಹ್ಮ್ ಈಗ ಅಲ್ಲಿ ಹಣ ಸಾಗಿಸ್ತಿದ್ದಾರೆ, ಕೋಟಿ ಕೋಟಿ ಹಣ ಇದೆ ಈ ಬ್ಯಾಗಲ್ಲಿ ಅಂತ ಆ ಇನ್ಫಾರ್ಮೇಶನ್ ಫಸ್ಟ್ ನಿಮಗೆ ಸಿಕ್ಕಿದ್ದ?
ಇಲ್ಲಿ ಪಬ್ಲಿಕ್ಕಿಗೆ ಇಂಟಿಮೇಷನ್ ಸಿಕ್ಕಿದೆ, ಪಬ್ಲಿಕ್ಕಲ್ಲಿ ಏನೋ ಅಲ್ಲಿ ಬಂದು ಯಾಕೆ ಕಾರ್ಗಳು ನಿಂತ್ಕೊಂಡಿದೆ, ಆ ಕಾರಿಂದ ಈ ಕಾರ್ಗೆ ಡಿಕ್ಕಿಗಳು ಚೇಂಜ್ ಆಗ್ತು, ಕ್ಯಾಶ್ ಡೆಲಿವರಿ ಆಗ್ತಾ ಇತ್ತು, ಇದೆಲ್ಲ ಕೂಡ ಸಮಗ್ರವಾಗಿ ಯಾರೋ ಪಾಪ ಟೀ ಕುಡ್ಕೊಂಡು ಮಯ ಹೊಸ್ಬಂದಿರೋರು ಇದೇನೋ ಆಗ್ತಾ ಇದೆಯಪ್ಪ ಅಂತ ಇಂಟಿಮೇಷನ್ ಕೊಟ್ಟರು.
ಓಕೆ. ಓ ಓಕೆ. ಸೊ ಅದ್ರ ಮೇಲೆ ನಿಮಗೆ ಡೌಟ್ ಬಂದಿದೆ. ಹ್ಮ್ ಹ್ಮ್
ನಾವು ಪೊಲೀಸ್ನವ್ರಿಗೆ ಹೇಳಿದ್ವಿ, ಆರ್ ಟಿ ಓದವ್ರಿಗೆ ಇದೆ ಇದೆ ಎಲ್ಲ ಹೇಳಿದ್ದೀವಿ, ಅರೆಸ್ಟ್ ಮಾಡಿದ್ದಾರೆ.
ಓಕೆ.
ಯಾರು ಅರೆಸ್ಟ್ ಮಾಡಿಲ್ಲ, ಬರೀ ಕಾರ್ಗಳು ಸೀಸ್ ಮಾಡಿದ್ದಾರೆ. ದಯಮಾಡಿ ಅರೆಸ್ಟ್ ಮಾಡಿ ಅಂತ ಕೇಳ್ತೀವಿ ಎಲ್ಲರೂ.
ಅಲ್ಲ, ಈಗ ಕಾರಲ್ಲಿದ್ದ ಐದು ಆರೋಪಿಗಳು ಎಸ್ಕೇಪ್ ಆಗಿದ್ದಾರಂತೆ, ಅಂದ್ರೆ ಯಾರು ಕೂಡ ಇವ್ರ ಕೈಗೆ ಸಿಕ್ಕಿಲ್ಲ, ಹಣ ಮಾತ್ರ ಸಿಕ್ಕಿರೋದು.
ಇದುವರೆಗೆ ಮೂರು ಕಾರು ಮೇಡಮ್, ಒಂದು ಕಾರ್ ಎಸ್ಕೇಪ್ ಆಗಿದೆ.
ಮೂರು ಕಾರು. ಹ್ಮ್ ಹ್ಮ್
ಯಾವ್ದು ಕಾರು? ಫಾರ್ಚುನರ್, ಒಂದು ಫಾರ್ಚುನರ್ ಗಾಡಿ ಎಸ್ಕೇಪ್ ಆಗಿದೆ.
ಓಕೆ.
ಬೆಂದು ಮತ್ತೆ ಇನ್ನೊಂದು ಓಲ್ಡ್ ಓಲ್ಡ್ ವ್ಯಾಗನ್ ಸಿಗಾಕೊಂಡಿದೆ.
ಈ ಓಕೆ.
ಒಂದು ಟೂ ವೀಲರಲ್ಲಿ ಬ್ಯಾಗ್ ದುಡ್ಡು ತಗೊಂಡು ಹೋಗಿದ್ರು. ಇದೆಲ್ಲ ಕೂಡ ಯಾರು ಕಾರ್ ಮಾಲೀಕರು ಅವ್ರನ್ನ ಅರೆಸ್ಟ್ ಮಾಡೋರು ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ದಯಮಾಡಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಒಂದ್ ಕಡೆ
ಅಲ್ಲ, ನೀವು ಈಗ ಯಾರ ಮೇಲೆ ಡೌಟ್ ಇದೆ, ಯಾರ ಮೇಲೆ ಡೌಟ್ ಇದೆ ಒಂದು ಹಿಂಟ್ ಕೊಡೋದಾದ್ರೆ?
ಎಲ್ಲ ಕಾಂಗ್ರೆಸ್ಸಿಗರ ಮೇಲೆ ಒಂದ್ ಕಡೆ ಗನ್ಗಳು ಇಟ್ಕೊಂಡು ಎದುರಿಸುವಂತ ಕಾರ್ಯಕ್ರಮ, ಒಂದ್ ಕಡೆ ಹಣ ಹಂಚಿಕೆ ಮಾಡ್ತಿರೋದು ಎಲ್ಲ ಕೂಡ ಕಾಂಗ್ರೆಸ್ ಅವರು ಇವತ್ತು ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ. ಅಲ್ಲ, ಪರ್ಟಿಕ್ಯುಲರ್ಲಿ ಇಂಥವ್ರಿಗೆ ಸೇರಿದ್ದು ಅನ್ನೋದು
ದಯಮಾಡಿ ಅದೇ ಸತ್ಯಾಸತ್ಯ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಲ್ಲ,
ಚೆಕ್ ಮಾಡಿದ್ರೆ ಖಂಡಿತ ಗೊತ್ತಾಗತ್ತೆ, ನಾನು ಹೇಳಲ್ಲ ಅಂತ.
ದಯಮಾಡಿ ಚೆಕ್ ಮಾಡಿ R C owner R C owner ಯಾರ್ಯಾರು ಆರ್ ಸಿ ಓನರ್ ಚೆಕ್ ಮಾಡ್ಕೊಳ್ಳಿ, ಅರೆಸ್ಟ್ ಮಾಡಿ ಗೊತ್ತಾಗುತ್ತೆ ಅಂತ.
ಹಾ ಓಕೆ, ಈಗ ಈ ಹಣ ಎಲ್ಲಿಗೆ ಸಾಗಿಸ್ತಾ ಇದ್ರು ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಇತ್ತಾ ನಿಮ್ಗೆ?
ಅದು ಅದು ಗೊತ್ತಿಲ್ಲ ಮೇಡಮ್. ಅದು
ಎಲ್ಲಿಂದ ಬಂತು ಈ ಹಣ ಅನ್ನೋದ್ರ ಬಗ್ಗೆ?
ಇದು ಬೆಂಗಳೂರು ದಕ್ಷಿಣದಲ್ಲಿ ಹಂಚಬೇಕು ಅಂತ ನಡೀತಾ ಇತ್ತು.
ಓಕೆ, ಹಣ ಹಂಚೋದಕ್ಕೆ ತರಿಸಿದ್ದಿದ್ದು.
ಹೌದು ಹೌದು
ಓಕೆ, ನಿಮಗೆ ಅಲ್ಲಿನ ಸ್ಥಳೀಯರು ಕೊಟ್ಟ ಇನ್ಫಾರ್ಮೇಶನ್ ಇದು.
ಹೌದು ಹೌದಮ್ಮ, ಹೌದು.
ಓಕೆ, ಈಗ ಅಧಿಕಾರಿಗಳು ಯಾರನ್ನೂ ವಶಕ್ಕೇನು ಪಡೆದಿಲ್ಲ ಅಲ್ಲಿ?
ವಶಕ್ಕೆ ಪಡ್ರಿಂದ ನಾವು ಮನವಿ ಮಾಡ್ಕೊತೀವಿ, ಮತ್ತು ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಚುನಾವಣೆ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಲ್ಲ, ಈ ಕಾರ್ನ ತಡೆದು ನಿಲ್ಲಿಸ್ತಿದ್ದಂಗೆ ಅವರು ಎಸ್ಕೇಪ್ ಆಗಿದ್ದಾರೆ. ಅಲ್ಲಿ ಐದು ಜನ ಆರೋಪಿಗಳ ಎಸ್ಕೇಪ್ ಆಗಿದ್ದಾರಂತೆ. ಕಾರ್ ಸಿಕ್ಕಿದೆ, ಬೈಕ್ ಸಿಕ್ಕಿದೆ.
ಅವ್ರು ಎಸ್ಕೇಪ್ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ, ಕಾರ್ಗಳು ಬಿಟ್ಟೇ ಹೋಗಿದ್ದಾರೆ.
ಹಾ,
ದಯಮಾಡಿ ಇದೆಲ್ಲ ದಯಮಾಡಿ ಕೇಳ್ಕೊಳ್ಳೋದಷ್ಟೇ, ಇವರೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಕೇಳ್ತೀವಿ.
Okay, thank you thank you C K Ramamurthy ಅವರೇ. ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಸಿಕ್ಕಂತಹ ಕೋಟಿ ಕೋಟಿ ಹಣ, ಒಂದು ಕಾರ್ನಿಂದ ಮತ್ತೊಂದು ಕಾರಿಗೆ ಬ್ಯಾಗ್ ಅನ್ನ ಶಿಫ್ಟ್ ಮಾಡ್ತಾ ಇದ್ರಂತೆ. ಅದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಈಗ ತಾನೇ ಶಾಸಕರಾದ ರಾಮಮೂರ್ತಿ ಅವರು ಮಾತಾಡ್ತಾ ಇದ್ರು, ಸ್ಥಳೀಯರಿಂದ ನಮಗ್ ಮಾಹಿತಿ ಸಿಕ್ತು ಅಂತ. ಕಾರನ್ನ ನಿಲ್ಲಿಸ್ತಾ ಇದ್ದಂತೆ ಆರೋಪಿಗಳು ಪರಾರಿಯಾಗಿದ್ದಾರೆ. ಆದ್ರೆ ಕಾರ್ನಲ್ಲಿದ್ದ ಬ್ಯಾಗ್ನಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿದೆ. ಇಲ್ಲಿ ಬಿಜೆಪಿ ಶಾಸಕರು ಹೇಳ್ತಾ ಇರೋದು ಕಾಂಗ್ರೆಸ್ನವರ ಹಣ ಇದು, ಹಿಡಿದುಕೊಟ್ಟಿದ್ದೆ ನಾವು ಬಿಜೆಪಿ ಕಾರ್ಯಕರ್ತರು ಅಂತ. ಜಯನಗರ ಶಾಸಕ ಸಿ ಕೆ ರಾಮಮೂರ್ತಿ ಈಗ ತಾನೇ Asianet Suvarna News ಜೊತೆ ಮಾತಾಡಿದ್ರು. ಒಂದು ಕಾರ್ ಎಸ್ಕೇಪ್ ಆಗಿದೆ, ಫಾರ್ಚುನರ್ ಕಾರ್. ಎರಡು ಕಾರನ್ನ ಸೀಸ್ ಮಾಡಿದ್ದಾರೆ, ಒಂದು ಬೈಕ್ ಇದೆ. ಕೋಟಿ ಕೋಟಿ ಹಣ ಮತದಾರರಿಗೆ ಹಂಚೋದಕ್ಕೆ ಅಂತ ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಹಣ ಇದು ಅಂತ ಆರೋಪ ಮಾಡಿದ್ದಾರೆ. Asianet Suvarna News ಜೊತೆ ಜಯನಗರ ಶಾಸಕರು ಇಷ್ಟೊತ್ತು ಮಾತಾಡಿದ್ರು. ಎಲೆಕ್ಷನ್ ಅಖಾಡದಲ್ಲಿ ಕಾಂಚಾಣ ಸದ್ದು ಮಾಡ್ತಾ ಇದೆ. ಚುನಾವಣಾಧಿಕಾರಿಗಳ ಭರ್ಜರಿ ಬೇಟೆ ಇದು. ಜಯನಗರದಲ್ಲಿ ಕೋಟಿ ಕೋಟಿ ಹಣ ಜಪ್ತಿ ಪ್ರಕರಣ, ಕೋಟ್ಯಾಂತರ ರೂಪಾಯಿ ಹಿಡಿದಿದ್ದು ಲೇಡಿ ಆಫೀಸರ್ ನಿಖಿತಾ. ಚುನಾವಣಾಧಿಕಾರಿ ಮನೀಶ್ ಮೌದ್ಗಿಲ್ ಹೇಳಿಕೆ ಕೊಟ್ಟಿದ್ದಾರೆ. ಕಾರು ಚಲಿಸ್ತಾ ಇದ್ರು ಕೂಡ ಬೆನ್ನಟ್ಟಿ ಅಧಿಕಾರಿ ನಿಖಿತಾ ಹಿಡಿದಿದ್ದಾರೆ. ಲೇಡಿ ಸಿಂಗಂ ರೀತಿ ನಮ್ಮ ಅಧಿಕಾರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಬೆಳಗ್ಗೆ ಬಂದಂತಹ ಫೋನ್ ಆಧರಿಸಿ ಅಧಿಕಾರಿ ನಿಖಿತಾ ಭೇಟಿ ನೀಡಿದ್ರು. ತಕ್ಷಣ ಅಧಿಕಾರಿಗಳ ಜೊತೆ ನಾನು ಸ್ಥಳಕ್ಕೆ ಬಂದಿದ್ದೆ. ಸ್ಕೂಟರ್ನಿಂದ ಫಾರ್ಚುನರ್ಗೆ ಹಣವನ್ನ ಶಿಫ್ಟ್ ಮಾಡಿದ್ರು. ಫಾರ್ಚುನರ್ ಕಾರಲ್ಲಿ ಒಟ್ಟು ಐದು ಜನ ಇದ್ರು. ತಕ್ಷಣ ದ್ವಿಚಕ್ರ ವಾಹನದಲ್ಲಿದ್ದ ಒಂದು ಬ್ಯಾಗನ್ನ ಜಪ್ತಿ ಮಾಡಿದ್ರು. ಹಣ ಕೌಂಟ್ ಮಾಡ್ಲಾಗ್ತಾ ಇದ್ದು ಒಂದು ಕೋಟಿಗೂ ಅಧಿಕ ಹಣ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಬೆಂಗಳೂರು ಸೌತ್ ಕಾನ್ಸ್ಟಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿ ಮತ್ತು ನಿಖಿತಾ ಅವರು ನಮ್ಮ ಎಂ ಸಿ ಸಿ ನೋಡಲ್ ಜಯನಗರನವರು ಇದ್ದಾರೆ.
ಇವತ್ತು ಬೆಳಗ್ಗೆ ನಮಗೆ ಒಂದು ನಿರ್ದಿಷ್ಟವಾದ ಒಂದು ಕಾಲ್ ಬಂದಿತ್ತು. ಇಲ್ಲಿ ಒಂದು ಎರಡು ವೆಹಿಕಲ್ ನಿಂತಿದೆ, ಆ ವೆಹಿಕಲಲ್ಲಿ ಹಣ ಇರಬಹುದು. ನಾನು ತಕ್ಷಣ ಮೇಡಮ್ ಹತ್ರ ಕಾಲ್ ಮಾಡಿದೆ. ಮೇಡಮ್ ನಿಖಿತಾ ಹತ್ರ ಕಾಲ್ ಮಾಡಿದಾಗ ನನಗೂ ಮಾಹಿತಿ ಬಂದಿದೆ, ನಾನು ಆನ್ the spot ಹೋಗ್ತಾ ಇದ್ದೀನಿ. ಬೈ ಚಾನ್ಸ್ ನಾನು B B M P nodal ಇದ್ದರೂ ಸಹ ಬೈ ಚಾನ್ಸ್ ನಾನು ಬೆಂಗಳೂರು ಇಲ್ಲಿ ಜಯನಗರಲ್ಲಿ ಇದ್ದಾಗ ನಾನು ಕೂಡ ಸ್ಪಾಟ್ಗೆ ಬರ್ತಾ ಇದ್ದೀನಿ, ನೀವು ಹೋಗಿ ಮೇಡಮ್. ಈ ಘಟನೆದು ಹೀರೋ ಅಂದರೆ ಮೇಡಮ್ನೇ ಇದ್ದಾರೆ. ಸಿಂಗಲ್ ಹ್ಯಾಂಡೆಡ್ ಆಗಿ ಅವರು ಸ್ಪಾಟ್ಗೆ ವಿದಿನ್ ಮೂರು ನಿಮಿಷದಲ್ಲಿ ಬಂದಿದ್ದರು. ಬಂದಾಗ ಅವರನ್ನು ಅಲ್ಲಿ ಸ್ಪಾಟಲ್ಲಿ ಒಂದು ಬೈಕ್ ಮೋಟ್ ಸ್ಕೂಟರ್ ಮೇಲೆ ಒಂದು ಬ್ಯಾಗಲ್ಲಿ ಹಣ ಇಟ್ಕೊಂಡು ಯಾರೋ ಒಂದು ಫಾರ್ಚ್ಯೂನರ್ಗೆ ಶಿಫ್ಟ್ ಮಾಡಿದಾಗ ಅವರು ಬೈ ಹರ ಸಿಂಗಲ್ ಹ್ಯಾಂಡ್ ಹಿಡಿದಿದ್ದಾರೆ. ಹಿಡಿದ ಮೇಲೆ ಅವರು ಫಾರ್ಚ್ಯೂನರಲ್ಲಿ ಐದು ಜನ ಮೇಡಮ್ ಸಿಂಗಲ್ ಅಲೋನ್ ಇದ್ದರೂ ಸಹ ಓಡ್ ಹೋದರು. ಎರಡು ವೆಹಿಕಲ್, ಒಂದು ಮರ್ಸಿಡೀಸ್, ಒಂದು ರೆಡ್ ಕಲರ್ದು ವಾಕ್ಸ್ ವ್ಯಾಗನ್ ಇಲ್ಲೇ ಬಿಟ್ಟು ಹೋಗಿದ್ರು. ಅದು ಲಾಕ್.
ಮುನೀಶ್ ಸರ್ ಕಾಲ್ ಮಾಡಿದ್ರು, ಮತ್ತು ನಮ್ಮ ಎ ಆರ್ ಒ ಸರ್ ಕಾಲ್ ಮಾಡಿದ್ರು. ಆಮೇಲೆ ಒಂದು ಟಿಪ್ಪು ಬಂತು. ಆ, ಇಲ್ಲೇ ಹತ್ರ ನಂದು ರೌಂಡ್ಸ್ ನಡೀತಾ ಇತ್ತು. ಅದಕ್ಕೋಸ್ಕರ ನಾನು ಇಮಿಡಿಯೇಟ್ ಆಗಿ ಇಲ್ಲಿ ಬಂದ ಕೂಡಲೇ, ನಾನು ಒಬ್ಬಳೇ ಇದ್ದೆ. ಬಂದ ಕೂಡಲೇ ಅಲ್ಲಿ ನೋಡಿದೆ, ಅಲ್ಲಿ ಆ ವೆಹಿಕಲ್ ಎರಡೂ ಇತ್ತು. ಸೊ ಅದಕ್ಕೆ ವೇಟ್ ಮಾಡಿ ನೋಡಿದಾಗ ಅಲ್ಲಿ ಬ್ಯಾಗ್ ತೊಗೊಂಡು ಇನ್ನೊಂದು ಕಾರ್ಗೆ ಹಾಕ್ತಾ ಇದ್ರು. ಹೋಗಿ ಕೇಳಿದಾಗ they told ಅದು ಮಾವಿನ ಹಣ್ಣಿದೆ ಅಂತ. ಆ, ಆಮೇಲೆ ಇಲ್ಲ, ಅದು ವೆಹಿಕಲ್ ವೆಹಿಕಲ್ ಸ್ಟಾಪ್ ಮಾಡಿ ಮತ್ತೆ ಬ್ಯಾಗ್ ಕೊಡಿ ಅಂತ ಕೇಳಿದಾಗ ಅವರು ವೆಹಿಕಲ್ದು ಹೊಟ್ಟೋಯ್ತು. ಮೀನ್ ವೈಲ್ ಅದು ಫೋಟೋ ಒಂದು ತೊಗೊಂಡೆ, ಬಟ್ ಬ್ಯಾಗ್ ಒಂದು ಸೀಸ್ ಆಯಿತು. Meanwhile F S T team ಮತ್ತು ಸರ್ ಎಲ್ಲ ಬಂದರು. ಸೊ ಅದಾದಮೇಲೆ we seize the other two vehicles. Munish sir call ಮಾಡಿದ್ರು, ಮತ್ತು ನಮ್ಮ ಎ ಆರ್ ಒ ಸರ್ ಕಾಲ್ ಮಾಡಿದ್ರು. ಆಮೇಲೆ ಒಂದು ಟಿಪ್ಪು ಬಂತು. ಆ, ಇಲ್ಲೇ ಹತ್ರ ನಂದು ರೌಂಡ್ಸ್ ನಡೀತಾ ಇತ್ತು. ಅದಕ್ಕೋಸ್ಕರ ನಾನು ಇಮಿಡಿಯೇಟ್ ಆಗಿ ಇಲ್ಲಿ ಬಂದ ಕೂಡಲೇ, ನಾನು ಒಬ್ಬಳೇ ಇದ್ದೆ. ಅಲ್ಲಿ ಬಂದ ಕೂಡಲೇ ಅಲ್ಲಿ ನೋಡಿದೆ, ಅಲ್ಲಿ ಆ ವೆಹಿಕಲ್ ಎರಡೂ ಇತ್ತು. ಸೊ ಅದಕ್ಕೆ ವೇಟ್ ಮಾಡಿ ನೋಡಿದಾಗ ಅಲ್ಲಿ ಬ್ಯಾಗ್ ತೊಗೊಂಡು ಇನ್ನೊಂದು ಕಾರ್ಗೆ ಹಾಕ್ತಾ ಇದ್ರು. ಹೋಗಿ ಕೇಳಿದಾಗ they told ಅದು ಮಾವಿನ ಹಣ್ಣಿದೆ ಅಂತ. ಆ, ಆಮೇಲೆ ಇಲ್ಲ, ಅದು ವೆಹಿಕಲ್ ವೆಹಿಕಲ್ ಸ್ಟಾಪ್ ಮಾಡಿ ಮತ್ತೆ ಬ್ಯಾಗ್ ಕೊಡಿ ಅಂತ ಕೇಳಿದಾಗ ಅವರು ವೆಹಿಕಲ್ದು ಹೊಟ್ಟೋಯ್ತು. ಮೀನ್ ವೈಲ್ ಅದು ಫೋಟೋ ಒಂದು ತೊಗೊಂಡೆ, ಬಟ್ ಬ್ಯಾಗ್ ಒಂದು ಸೀಸ್ ಆಯಿತು. Meanwhile F S T team ಮತ್ತು ಸರ್ ಎಲ್ಲ ಬಂದರು. ಸೊ ಅದಾದಮೇಲೆ we seize the other two vehicles.
ಬೆಂಗಳೂರಿನ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಸಿಕ್ಕಂತ ಕೋಟಿ ಕೋಟಿ ಹಣ ಇದು. ಎರಡು ಕಾರ್, ಒಂದು ಬೈಕ್ನಲ್ಲಿ ಹಣವನ್ನ ಸಾಗಿಸ್ತಾ ಇದ್ರು. ಅಧಿಕಾರಿಗಳು ಅದನ್ನ ಹಿಡಿದಿದ್ದಾರೆ. ಆ ಬ್ಯಾಗ್ನಲ್ಲಿ ಕೋಟಿ ಕೋಟಿ ಹಣ ಪತ್ತೆಯಾಗಿದೆ. ಮತದಾರರಿಗೆ ಹಂಚೋದಕ್ಕೆ ಅಂತ ಈ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದ್ರು ಅಂತ ಜಯನಗರ ಶಾಸಕ C K Ramamurthy Asianet Suvarna News ಜೊತೆ ಮಾತಾಡುವಾಗ ಹೇಳ್ತಾ ಇದ್ರು. ಕಾಂಗ್ರೆಸ್ನವರ ಹಣ ಇದು, ಬಿಜೆಪಿ ಕಾರ್ಯಕರ್ತರು ಹಿಡಿದುಕೊಟ್ಟಿದ್ದೀವಿ ಅಂತ ಕೋಟಿ ಕೋಟಿ ಹಣ ಸೀಸ್ ಮಾಡಿದ್ದಾರೆ. ರಾಜಾರೋಷವಾಗಿ ಹಾಡ ಹಗಲೇ ಯಾವ ರೀತಿ ಜನ ಜನ ಕಾಂಚಾಣ ಸದ್ದು ಮಾಡ್ತಾ ಇದೆ ಚುನಾವಣೆಯ ಈ ಸಂದರ್ಭದಲ್ಲಿ ಅನ್ನೋದನ್ನ ನೋಡಬಹುದು. ದಿನ ಬೆಳಗಾದ್ರೆ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಸೀಸ್ ಮಾಡ್ತಿದ್ದಾರೆ ಅಧಿಕಾರಿಗಳು. ಬೆಂಗಳೂರಿನ ಜಯನಗರದ ನಾಲ್ಕನೇ ಬ್ಲಾಕ್ನಲ್ಲಿ ಸಿಕ್ಕಂತ ಹಣ ಇದು.
ಈ ಬಗ್ಗೆ ಮಾತಾಡೋದಕ್ಕೆ ಮಾಜಿ ಕಾರ್ಪೊರೇಟರ್ ಆದಂತಹ ಸೋಮಶೇಖರ್ ಅವರು ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ಎಸ್, ಜಯನಗರದಲ್ಲಿ ಸಿಕ್ಕಂತ ಕೋಟಿ ಕೋಟಿ ಹಣ, ಒಂದ್ ಕಡೆ ಹೇಳ್ತಿದ್ದಾರೆ ಇದು ಕಾಂಗ್ರೆಸ್ನವರ ಹಣ, ಬಿಜೆಪಿ ಕಾರ್ಯಕರ್ತರು ನಾವೇ ಹಿಡಿದುಕೊಟ್ಟಿದ್ದು ಅಂತ.
ಮೇಡಮ್ ಹಂಡ್ರೆಡ್ ಪರ್ಸೆಂಟ್ ಅದು ಕಾಂಗ್ರೆಸ್ಸಿನ ಹಣ ಅಂತಾನೆ ಅವ್ರು ಹತಾಶರಾಗಿದ್ದಾರೆ.
ಹ್ಮ್
ಹಣ ಹಂಚೋದಕ್ಕೆ ಬೆಂಗಳೂರು ಸೌತ್ ಅಲ್ಲಿ ತೇಜಸ್ವಿ ಸೂರ್ಯ ಗೆಲ್ತಾರೆ, ಏನಾರ ಮಾಡ್ಲಿ ಗೆಲ್ಲೇಬೇಕಂತೇಳಿ ಕಾಂಗ್ರೆಸ್ ಅವರು ಈ ತಂತ್ರವನ್ನು ಬಳಸ್ತಾ ಇದ್ದಾರೆ ಮೇಡಮ್.
ಓಕೆ, ಯಾರ ಹಣ ಎಲ್ಲಿ ಸಾಗಿಸ್ತಾ ಇದ್ರು, ಇದ್ರ ಬಗ್ಗೆ ಏನಾದ್ರೂ ಗೊತ್ತಿದೆಯಾ? ಏನ್ ನಡೀತಾ ಇದೆ ಕ್ಷೇತ್ರದಲ್ಲಿ ಹಾಗಾದ್ರೆ?
ಮೇಡಮ್ ಯಾರ್ ಯಾರ್ದು ಹಣ ಅಂತ ಗೊತ್ತಿಲ್ಲ, ಆದ್ರೆ ಅಲ್ಲಿ ಹಣ ತಂದು ವಿವಿಧ ಗಾಡಿಗಳಿಗೆ ಅವರು ಸಪ್ಲೈ ಮಾಡ್ತಾ ಇದ್ರು ಮೇಡಮ್.
ಓಕೆ, ಅಲ್ಲ ಈ ತರ
ಬೇರೆ ಬೇರೆ ಕಾರ್ಗಳಿಗೆ ಅವರು ಹಣನ ಸಾಗ
ಕ್ಷೇತ್ರದಲ್ಲಿ ಈ ತರ ಹಣದ ಆಮಿಷ ಒಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ ಹಾಗಾದ್ರೆ.
ಮೇಡಮ್ ಹಂಡ್ರೆಡ್ ಪರ್ಸೆಂಟು ಕಾಂಗ್ರೆಸ್ಗೆ ಇವತ್ತು ಜನರ ಏನು ಇತ್ತು ನಿರೀಕ್ಷೆ ಎಲ್ಲ ಸುಳ್ಳಾಗಿದೆ.
ಹ್ಮ್
ಅವ್ರಿಗೆ ಏನಾರ ಮಾಡಿ ಚುನಾವಣೆಯಲ್ಲಿ ಗೆಲ್ಬೇಕಂತೇಳಿ ತೋಳ್ಬಲ ಹಣಬಲದಿಂದ ಚುನಾವಣೆ ಗೆಲ್ಲೋದಕ್ಕೋಸ್ಕರ ಈ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಅಲ್ಲ ಬಿಜೆಪಿ ಸದಸ್ಯರೊಬ್ಬರಿಗೆ ಸೇರಿದಂತಹ ಕಾರ್ನಲ್ಲಿ ಹಣ ಸಾಗಿಸ್ತಾ ಇದ್ರು ಅನ್ನೋ ಆರೋಪ ಕೂಡ ಇದೆ.
ಇವಾಗ ನಮ್ಮ ಪೊಲೀಸ್ ಇಲಾಖೆ ಮತ್ತು ಎಲೆಕ್ಷನ್ ಕಮಿಷನರು ಎಲ್ಲ ಬಂದು ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್
ಯಾರ ಕಾರು ಏನು ಎತ್ತ ಅನ್ನೋದು ತನಿಖೆನಲ್ಲಿ ಗೊತ್ತಾಗುತ್ತೆ. ಹಂಗಾಗಿ ಯಾರ್ದು ಅದು ಯಾರ್ದು ಹಣ ಅಂತಾನೂ ಗೊತ್ತಾಗುತ್ತಲ್ವ ಮೇಡಮ್.
ಅಲ್ಲ,
ಹಂಗಾಗಿ ಅವರು ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಿದೆ ಯಾರ ಹಣ ಅಂತೇಳಿ, ಹಂಗಾಗಿ ನುಳ್ಚ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಸೋಮಶೇಖರ್ ಅನ್ನೋರ ಹೆಸರಿಗೆ ಸಂಬಂಧಪಟ್ಟಂತ ಕಾರ್ ಅದು ಅನ್ನೋ ಮಾಹಿತಿ ಕೂಡ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಇದೆಯಾ?
ಮೇಡಮ್ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೋಮಶೇಖರ್ ಅನ್ನೋರು ಯಾರು ಇರ್ತಾರೆ ಅನ್ನೋದು ಅವ್ರ ತನಿಖೆ ಮುಖಾಂತರ ಗೊತ್ತಾಗ್ಲಿ ಮೇಡಮ್.
ಓಕೆ, ಅಲ್ಲ ಯಾವ ಸೋಮಶೇಖರ್ ಅದು ಏನು ಎತ್ತ ಅಂತ ನಿಮ್ಗೇನು ಗೊತ್ತಿಲ್ಲ?
ನನಗೆ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಏನು ಗೊತ್ತಿಲ್ಲ ಮೇಡಮ್. ಅದ್ರಲ್ಲ ಹಣ ಇದ್ದಿದ್ದು ಗೊತ್ತಿತ್ತು, ಹಂಗಾಗಿ ಅದನ್ನ ನಾವು ಎಲೆಕ್ಷನ್ ಕಮಿಷನರ್ಗೆ ಯಾರು ವಿಜಿಲೆನ್ಸ್ ಇದ್ದಾರೆ, ಯಾರು ಚುನಾವಣೆ ಅಧಿಕಾರಿ ಇದ್ದಾರೆ ಅವ್ರಿಗೆ ಮಾಹಿತಿ ಕೊಟ್ವಿ.
ಹ್ಮ್ ಹ್ಮ್
ಅವ್ರ ಮಾಹಿತಿ ಮುಖಾಂತರ ಅವರು ಅದನ್ನ ತನಿಖೆ ಅದನ್ನ ರೆಡ್ ಹ್ಯಾಂಡ್ ಆಗಿ ಸೀಸ್ ಮಾಡಿದ್ದಾರೆ.
ಹಾಗಾದ್ರೆ ಕಾರ್ನಲ್ಲಿ ಹಣ ಸಾಗಿಸ್ತಿದ್ದವ್ರು ಯಾರು, ಅದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಇದೆಯಾ?
ಅಲ್ಲ, ಕಾರ್ನಲ್ಲಿ ಹಣ ಸಾಗಿಸ್ತಾ ಇದ್ದಿದ್ದು ಕಾಂಗ್ರೆಸ್ ಯಾರು ಕಾಂಗ್ರೆಸ್ ಅವರು ಯಾರು ಯಾರು ಸಪೋರ್ಟ್ ಮಾಡಬೇಕು ಕಾಂಗ್ರೆಸ್ ಅಂತಿರ್ತಾರೋ ಅವರೇ ಬಂದು ಅದನ್ನು ಸಪ್ಲೈ ಮಾಡ್ತಾರೆ.
ಅಲ್ಲ, ಈಗ ಹಿಡಿದಿದ್ದು ಬಿಜೆಪಿ ಕಾರ್ಯಕರ್ತರೇ ಅಂತ ಹೇಳ್ತಿದ್ದಾರೆ, ಬಿಜೆಪಿ ಸದಸ್ಯರೊಬ್ಬರಿಗೆ ಸೇರಿದಂತ ಕಾರು ಅಂತಿದ್ದಾರೆ.
ಹೌದು, ಹಂಡ್ರೆಡ್ ಎಲ್ಲೋ ಸತ್ಯಕ್ಕೆ ದೂರವಾದದ್ದು. ಬಿಜೆಪಿ ಸದಸ್ಯರ ಕಾರ್ ಆಗಿದ್ರೆ ಅದು ಗೊತ್ತಾಗುತ್ತಲ್ಲ, ತನಿಖೆ ಮುಖಾಂತರ ಗೊತ್ತಾಗುತ್ತೆ. ಹೆಂಗಾಗ್ಬಿಡುತ್ತೆ ಬಿಜೆಪಿ ಸದಸ್ಯರ ಕಾರು?
ಈಗ ಬಿಜೆಪಿ ಕಾರ್ಯಕರ್ತರು ಆ ಕಾರ್ ಹಿಡ್ದಿರೋದಂತೂ ಸತ್ಯ.
ಇವಾಗ ನಾನೇ ಮಾತಾಡ್ತಾ ನಾನೇ ಇವಾಗ ಇವಾಗ ಮೇಡಮ್ ಸೋಮಶೇಖರ್ ನಾನೇ ಮಾತಾಡ್ತಾ ಇದ್ದೀನಲ್ಲ, ಅವ್ರೇನೋ ಹಂಗೆ ಹೇಳಿದ್ರು ನನ್ನ ಮೇಲೆ ಹೇಳಿರ್ಬೇಕು. ಅವ್ರು ನನ್ನ ಕಾರ್ ಇದ್ರೆ ನನ್ಗೆ ಗೊತ್ತಾಗುತ್ತಲ್ಲ.
ಅಲ್ಲ, ಬೇರೆ ಸೋಮಶೇಖರು ಇರ್ಬೋದು, ನಿಮ್ಗೆ ಗೊತ್ತಿರೋ ಹಾಗೆ ಬೇರೆ ಸೋಮಶೇಖರ್ ಏನಾದ್ರು?
ಅಲ್ಲಲ್ಲ, ಅದಕ್ಕೇನೆ ಅದಕ್ಕೇನೆ ಅದು ಯಾರು ಅಂತ ತನಿಖೆ ಮುಖಾಂತರ ಯಾರು ಸೋಮಶೇಖರು ಏನು ಎತ್ತ ಅಂತ ಅವ್ರು ಅದನ್ನ ಕಂಡುಹಿಡೀಲಿ ಮೇಡಮ್.
ಅಲ್ಲ, ಈಗ ನಿಮ್ಮನ್ನೇನಾದ್ರೂ ಕೇಳಿದ್ರ ಯಾವ ಸೋಮಶೇಖರ್ ಅಂತ ಹುಡುಕಾಟದ ಬರದಲ್ಲಿ?
ಇಲ್ಲ ಇಲ್ಲ, ಯಾರು ನಮಗೇನು ಕೇಳಿಲ್ಲ. ಗಾಡಿನಲ್ಲಿ ಹಣ ಸಾಗಣೆ ಆಗ್ತಾ ಇದೆ ಅನ್ನೋದು ಮಾಹಿತಿ ಬಂದಿತ್ತು.
ಹ್ಮ್ ಹ್ಮ್
ಹಂಗಾಗಿ ಆ ಹಣ ಸಾಗಾಟ ಮಾಡೋದು ನಮ್ಮ ಚುನಾವಣಾ ಅಧಿಕಾರಿಗಳು ಅದನ್ನ
ಈಗ ನಿಮ್ಮ ನಿಮಗೆ ಗೊತ್ತಾ ಸರ್, ನಿಮಗೆ ಗೊತ್ತಾ ಆ ಕಾರು ಸೋಮಶೇಖರ್ ಅನ್ನೋರ ಹೆಸರಲ್ಲಿದೆ ಅಂತ?
ಇಲ್ಲ, ನಮಗೇನು ಗೊತ್ತಿಲ್ಲ ಮೇಡಮ್, ಏನು ಮಾಹಿತಿ ಇದೇನು ಗೊತ್ತಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ.
ನಿಮಗೆ ಇದು ಗೊತ್ತಿರ್ಲಿಲ್ಲ ಇನ್ಫಾರ್ಮೇಶನ್? ನಿಮ್ಗೆ ಯಾರ ಕಡೆಯಿಂದನೂ ಕಾಲ್ ಬಂತಾ?
ಕಾಂಗ್ರೆಸ್ ಅವರು ಕಾಂಗ್ರೆಸ್ ಅವರು ಹಣ ಹಂಚೋದಕ್ಕೋಸ್ಕರ ಹಣ ತಂದಿದ್ದಾರೆ ಅನ್ನೋದು ಗೊತ್ತಿದೆ ಅಷ್ಟೇ
ಅಲ್ಲ, ಎಷ್ಟು ದಿನದಿಂದ ನಡೀತಾ ಇದೆ ಹಾಗಾದ್ರೆ ಕ್ಷೇತ್ರದಲ್ಲಿ ಈ ರೀತಿ ಹಣ ಹಂಚಿಕೆ ಮಾಡೋ ಪ್ಲಾನು, ಹಣ ಸಾಗಾಟ?
ಎಷ್ಟು ದಿವಸದಿಂದ ಅಂತ ಗೊತ್ತಿಲ್ಲ. ಅವ್ರದ್ದು ಯಾವಾಗ್ಲೂ ಅವ್ರಿಗೆ ಜನರ ಏನು ಮೋದಿ ಬಗ್ಗೆ ಜನ ಅಭಿಮಾನ ಇಟ್ಟಿದ್ದಾರೆ, ಮೋದಿ ಪರವಾಗಿದ್ದಾರೆ, ಚುನಾವಣೆಯಲ್ಲಿ ನಾವು ಗೆಲ್ಲಬೇಕಂತೇಳಿ ಈ ಹಣದ ಹೊಳೆಯನ್ನು ಹರಿಸ್ತಾ ಇದ್ದಾರೆ ಮೇಡಮ್.
ಅಲ್ಲ, ಈಗ ಕಾಂಗ್ರೆಸ್ಸು ಪ್ರಭಾವಿ ಅಭ್ಯರ್ಥಿ, ಬಿಜೆಪಿನೂ ಪ್ರಭಾವಿ ಅಭ್ಯರ್ಥಿ. ಸೊ ಹಾಗಾದ್ರೆ ಯಾರು ಹಣ ಹಂಚ್ತಿರೋದು ಯಾರು ಇದರಲ್ಲಿ?
ಮೇಡಮ್, ಇವಾಗ ಬಿಜೆಪಿ ಅಭ್ಯರ್ಥಿ ಹಣ ಹಂಚೋದಕ್ಕೆ ಬಿಜೆಪಿ ಅಭ್ಯರ್ಥಿ ಒಬ್ಬ ಯುವಕ ಇದ್ದಾರೆ.
ಹ್ಮ್
ಯಾವುದೇ ರೀತಿನಲ್ಲಿ ಆ ರೀತಿನಲ್ಲಿ ಅವ್ರಿಗೇನ್ ಮಾಡ್ಬೇಕಂತಿಲ್ಲ. ಜನರ ಏನ್ ನಿರೀಕ್ಷೆ ಇದೆ, ಜನರ ತಕ್ಕಂತೆ ಕೆಲಸ ಮಾಡಿದ್ದಾರೆ, ಅವ್ರು ಗೆದ್ದೇ ಗೆಲ್ತೀವಿ ಅಂತ ವಿಶ್ವಾಸ ಇದೆ.
ಓಕೆ
ಅವ್ರು ಯಾವುದೇ ಕಾರಣಕ್ಕೂ ಈ ಕೆಲಸವನ್ನು ಮಾಡಲ್ಲ. ಕಾಂಗ್ರೆಸ್ನ ಅಭ್ಯರ್ಥಿಗಳು ಕಾಂಗ್ರೆಸ್ನವರು ಅವ್ರಿಗೆ ಹತಾಶರಾಗಿದ್ದಾರೆ. ಅವ್ರು ಈ ಹಣನ ಹಂಚಿ ಜನನ ಸೆಳಿಬೇಕಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ, ನಿಮ್ ಪ್ರಕಾರ ಕಾಂಗ್ರೆಸ್ ಅವ್ರು ಹಣ ಹಂಚೋದಕ್ಕೆ ನೋಡ್ತಿದ್ದಾರೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಹಣ ಹಂಚೋದಕ್ಕೋಸ್ಕರ ತಯಾರಿ ಮಾಡಿಕೊಂಡು ಹಣ ಹಂಚೋದಕ್ಕೋಸ್ಕರ ಈ ಎಲ್ಲ ತಂತ್ರವನ್ನು ಬಳಸ್ತಾ ಇದ್ದಾರೆ.
ಈ ಹಣ ಸಾಗಿಸ್ತಾ ಇರೋದು ಕಾಂಗ್ರೆಸ್ ಕಡೆಯವರೇ ಅಂತ?
ನಮ್ ನಮ್ಗೆ ಗೊತ್ತಿರೋ ಹಂಗೆ ನಾವು ಇಲ್ಲಾಂದ್ರೆ ಬಿಜೆಪಿ ಕಾರ್ಯಕರ್ತರು ಯಾಕೆ ಇಟ್ಕೊಡ್ತಾರೆ?
ಓಕೆ, ಹಿಡಿದಿರೋದಂತೂ ಬಿಜೆಪಿ ಕಾರ್ಯಕರ್ತರು ಪಕ್ಕ, ಬಿಜೆಪಿ ಸದಸ್ಯರೊಬ್ಬರಿಗೆ ಸೇರಿದಂತ ಕಾರು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಅದೇನು ಇನ್ಫಾರ್ಮೇಶನ್ ಇಲ್ಲ. ಚುನಾವಣಾ ಅಧಿಕಾರಿ ಯಾರ ಕಾರು ಏನು ಎತ್ತ ಅಂತ ಆರ್ ಟಿ ಹೋದ್ರೆ ಗೊತ್ತಾಗುತ್ತೆ, ಎಲ್ಲ ಮಾಹಿತಿನ ಕಲೆ ಹಾಕೊಳ್ಳಿ.
Yes, thank you so much Somashekar ಅವರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.